ಯಾವ ಹುಡುಗಿದ ಇಲ್ಲೇ ಮಾಡೈತಿ? ಏ ಹುಡುಗಿ, ಯಾರವ ನೀ ಇಲ್ಲೇ ಮಾಡತ್ತೀಯ? ನೀ ಯಾರ? ಹಾಂ, ಆ ಕಲ್ಲವನ್ ಮಗಳಲ್ಲ ನೀ? ಹಾಂ, ಹ್ಞೂ ರೀ. ಇಲ್ಲೇನು ಮಾಡತ್ತೀಯ? ಅದ ಅದ ನಮ್ಮವ್ವ ಲಿಂಬಿಕಾಯಿ ತೊಗೊಂಡ್ ಬಾ ಅಂದೇಳ, ಅದಕ್ಕೆ ನಿಮ್ಮ ಗಿಡದಾಗ ಲಿಂಬಿಕಾಯಿ ಇದ್ದುಲ್ಲ, ಅದಕ್ಕೆ ತಗೊಳತ್ತೀನಿ. ನೀವು ನೋಡಂಗಿಲ್ಲ ಆಮೇಲೆ ಅನ್ಕೊನೆ, ನೀವು ನೋಡೇ ಬಿಟ್ರಿ. ಹಾಂ, ನೋಡಂಗಿಲ್ಲ ಆಮೇಲೆ ಅನ್ಕೊಂಡೇನಾ? ನಾ ನೋಡ್ನಿ. ನಿಮ್ಮವ್ವ ಎಲ್ಲಿಂದ ಲಿಂಬಿಕಾಯಿ ತಗೊಂಬ ಅಂದೇಳು? ಅದ ಅದ ಅಂಗಡಿಗೆ ಹೋಗಿ ರೊಕ್ಕ ಕೊಟ್ಟ ಲಿಂಬಿಕಾಯಿ ತಗೊಂಬ ಅಂದೇಳ. ನಂಗೆ ಕುಡ್ಕುಡಿ ತಿನ್ನಕ ಪಯ್ಯ ಬೇಕಾಗಿದ್ದು, ನಮ್ಮ ಮಮ್ಮಿ ಕೊಡುವ ಬೇರೆ, ಅದಕ್ಕೆ ಪಯ್ಯ ನಾನೇ ಇಟ್ಕೊಂಡ ನಿಮ್ಮ ಗಿಡದಾಗಿನ ಲಿಂಬಿಕಾಯಿ ಹೋಗಿ ಕೊಡ್ಬೇಕನ್ನತ್ತೀನಿ ನಾ. ಅಲ್ಲಲ್ಲಲ್ಲಲ್ಲಲ್ಲಲ್ಲ, ಚಾಪ್ಟರ್ ಹೆಣ್ಣ, ಆ ನಿನಗೆ ಕುರ್ಕುರಿ ತಿನ್ನಾಕ ರೊಕ್ಕ ಬೇಕಾಗಿದಾವತ್ತ ಅಂದ ನಮ್ಮ ಗಿಡದಾಗಿನ ಲಿಂಬಿಕಾಯಿ ತೊಗೊಂಡಂತೀನಿ. ನಡಿತೀಯ ಏನಂತಿ ನೀನು? ನೀನು ನೀನು ಕೊಡ್ತಾ ನೋಡೋದು. ಹಾಂ, ಇದನ್ನ ಕಲ್ಸಿದಾಳು ನಿಮ್ಮವ್ವ. ನಿಮ್ಮವ್ವನು ಇದನ್ನ ಮಾಡ್ತಾಳ ಅವತ್ತ. ಯಾರ ಗಿಡದಾಗ ಏನೈತಿ, ಯಾರ ಹಿತ್ಲಾಗ ಏನೈತಿ ಏನಿಲ್ಲ, ಹಾಂ, ಎಲ್ಲಾರ ಮಂದಿದ್ ಮನ್ಯಾಗ ಹೋಗಿ ಇಸ್ಕೊಂಡ್ ಬಂದು ಅಡ್ಗೆ ಮಾಡಿ ತಿಂದು. ಹಾಂ, ನಿಮ್ಮಪ್ಪ ಸಂತಿ ಮಾಡಕ್ಕೆ ರೊಕ್ಕ ಕೊಡ್ತಾನೋ ಇಲ್ಲ ನಿಮ್ಮವ್ವಾಗ? ಏ ಯಾಕ್ರಿ ಆಂಟಿ, ನಮ್ಮ ಪಪ್ಪ ಯಾಕಂತೀರಿ ನೀವು? ಅಲ್ಲ, ಹಾಂ, ನಿಮ್ಮ ಪಪ್ಪಾಗಂದ್ರೆ ಸಿಟ್ಟು ಬರ್ತೈತಿ ನಿಂಗೆ. ಹೋಗ್ತೇ ಏನಂತೀನಿ ನಾ ಇನ್ನೇನು ಬಾಯಿಲಿ ಕಾಲ ಮುರಿತಾನಂದ ಲಿಂಬಿಕಾಯಿ ಹರದ್ನಿ ಮೆಣಸಿನ್ಕಾಯಿ ಹರದ್ನಿ ಮಾಡ್ಕೋತ. ಏ ಏನಾತ್ಲೇ ಗಿರ್ಜಿ, ಯಾಕೆ ಬೇಗ ಎದ್ದಿ ಹುಡುಗಿನ ಬೈಯತಿ? ಓ ಲಕ್ಷ್ಮಕ್ಕ, ನೀ ಏನ ನೋಡವ ಹೆಂಗೆ ಮಾಡ್ತಾಳ ಹುಡುಗಿ. ಹಾಂ, ಅವ್ರವ್ವ ರೊಕ್ಕ ಕೊಟ್ಟ ಅಂಗಡಿಯಿಂದ ಲಿಂಬಿಕಾಯಿ ತಗೊಂಬ ಅಂತ ಏನು ಬಿ ರೊಕ್ಕ ಕೊಟ್ಟು ಕಳ್ಸಿದಾಳ. ಈಗ ನೋಡಿಕೆ ಆಕಿಗೆ ಕುರ್ಕುರಿ ತಿನ್ನಕ್ಕೆ ರೊಕ್ಕ ಬೇಕಾಗಿದಾವ ತಂದು ನಮ್ಮ ಗಿಡದಾಗಿನ ಲಿಂಬಿಕಾಯಿ ಹೋದ ಅವ್ರವ್ವ ಕುಡಿಯಕತ್ತ, ಅವ್ರ ರೊಕ್ಕ ಹೋದ ಆಕಿ ತಿನ್ನಕ್ಕೆ ತೊಳಿಕತ್ತ. ಹಾಂ, ಹೆಂಗೈತ್ ನೋಡಿ ಹುಡುಗಿ, ಹೆಚ್ಚು ಚಾಪ್ತಡೈತಿ. ನಮ್ಮವ್ವ ಹೇಳ್ತನ್ನ, ನನ್ ಬೈಯತಿ ಬಡಗತ ಹೇಳ್ತನ್ನ. ಅಲ್ಲ ಹೋತ್ ನೋಡ ಇದ. ಅಯ್ಯ, ನಾ ಏನು ಅಂದೇ ಇಲ್ಲವಾ ಲಕ್ಷ್ಮಿ ಕಾಕಿಗೆ? ಹ್ಞೂ ಹೋಗ್ಲಿ ಬಿಡು, ನೋಡ್ಲಾ ಮತ್ತ ನಮ್ಮ ಮನೆಯಿಂದ ಲಿಂಬಿಕಾಯಿ ತಗೊಂಡ್ ನಮಗ ಹಾಂ ದಾಬ್ ಹಾಕಿ ಹೋಗ್ತಾ ಹುಡುಗಿ. ಸೇಮ್ ಅವ್ರ ಅವ್ವನ ಬುದ್ಧಿನೇ ಐತ್ ನೋಡವ ಹುಡುಗಿ. ಅವ್ರ ಅವ್ವನೂ ಹಿಂಗ ಯಾರ ಹಿತ್ಲಾಗ ಯಾರ ಗಿಡದಾಗ ಏನೈತೆ ಅದ ತಗೊಂಡು ಸಂಸಾರ ಮಾಡ್ತಾ ಆಕಿ ಪುಣ್ಯಾತಿಗಿತ್ತಿ. ಈಗ ಮಗಳಿಗೂ ಅದನ್ನ ಕಲ್ಸತಾಳ. ಏ ಇರ್ಲಿ ಬಿಡ ಪಾಪ, ಹುಡುಗಿ ಸಣ್ಣ ಐತಿನ. ಹಾಂ ಆಯಿತು. ಅಯ್ಯೋ ಲಕ್ಷ್ಮಿ ಅಕ್ಕ ನೋಡ, ನಾ ಹುಡುಗಿಗೆ ಹೋದಾಗ ನೀ ಬಂದಿದ್ದ ನಂಗೆ ತಲೆಯಾಗಿಲ್ಲ. ಅಂದ್ರೆ ನೀ ಬಂದಿದ್ದಂಗೆ ಗೊತ್ತೈತಿ ಖರೆ, ಪಾಪ ನೀನು ಅಲ್ಲೇ ನಿಲ್ಸಿದ ನೋಡ್ದ. ಬಾರವ ಬಾ, ಒಳಗೆ ಬಾ, ಅಪ್ರೂಪ್ ಬಂದಿವ ನಮ್ಮ ಮನೆಗೆ. ಅಯ್ಯ ಹಂಗೇನಿಲ್ಲವ, ಹಂಗ ಸುಮ್ ಬಂದಿನ ಅದಾಡ್ಕೋತ ಏನು ಮಾಡತ್ತೀಯತ್ತ ಅಂದ. ಓ ಹೌದನಾ, ಬಾ ಬಾ ಒಳಗೆ ಬಾ. ನಿಮ್ಮತ್ತಿ? ನಮ್ಮತ್ತಿ ಯಾವ್ದಾ ಹಿತ್ಲಾಗ ಏನು ಮಾಡತ್ತ? ಅಯ್ಯ, ಬಂದು ಕೂತ್ನಿ ಅಂದ್ರೆ ಬೈಯಕ್ಲಾಕ ನಿಮ್ಮತ್ತಿ. ಅಯ್ಯ, ಆಕಿನೇ ಸುಡ್ತಿ, ನಡಿ ಬಾ ಒಳಗೆ. ಆಕಿನೇನು ಮಾಡ್ತಿ ಬಾ, ನಾ ಅದನಿಲ್ಲೋ ಏನು ಅತ್ತ ಅನ್ಸ್ತೆ ನಮ್ಮತ್ತಿಗೆ. ಅಯ್ಯವ್ವ ಅಂಜುದಲ್ಲ ಯವ್ವ, ನಿಮ್ಮತ್ತಿ ಪೈಲಾನ ಹೆಂಗದ ನೋಡ್ದಿಲ್ಲ, ಕವು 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 ಮಾಡ್ತಾಳ ಒಟ್ಟು, ಯಾರ್ಕಂದ್ರನು ಆಗಂಗ ಇಲ್ಲಿ ಮತ್ತಿ ಒಟ್ಟ ಹಂಗ ಐತದು. ಏನು ಮಾಡುದ, ಅಂಥವು ಇರ್ತಾವಲ್ಲ ಒಂದೊಂದು ಮನ್ಯಾಗ, ಏನು ಮಾಡಕ್ಕೆ ಬರಂಗಿಲ್ಲ. ಬಾ ಬಾ, ಏನು ಅನ್ನಂಗಿಲ್ಲ ಕಿ ಬಾ. ಹ್ಞೂ ಆಯ್ತು ನೋಡಿ ಬಾ. ಲಕ್ಷ್ಮಿ ಅಕ್ಕ ಬಾ ಯವ್ವ, ಕುಂಡು ಬಾ. ಭಾಳ ದಿನ ಆತವಾ ನೀ ಅಕ್ಕ ಅಪರೂಪ ಅಪರೂಪ ಆಗಿದೆ ನೋಡು ನಮ್ಮ ಮನೆಗೆ. ಹಂಗೇನಿಲ್ಲ ಗಿರಿಜಿ, ಏನವ ಕೇಳ್ತಿ ನನ್ನ ಪರಿಸ್ಥಿತಿ? ಹ್ಞೂ ಹೌದು ಬಿಡವ್ವ ನಿನ್ನ ಪರಿಸ್ಥಿತಿ ಏನ ನೀನು ಹಿಂಗ ಅಂತಿಲ್ಲ ಬರೇ. ಆ ಇಬ್ಬರು ಮಂದಿ ಹೆಣ್ಮಕ್ಳು ಅದಾರ, ಮನೇನು ಕೆಲಸ ಎಲ್ಲ ಮಾಡ್ತಾರೋ, ಮತ್ತು ಮತ್ತು ಪರಿಸ್ಥಿತಿ ಏನು ಕೇಳ್ತಿ ಆತ. ಇನ್ನ ನಂದು ಕೇಳ ಪರಿಸ್ಥಿತಿ, ಮನ್ಯಾಗೆಲ್ಲ ಗಂಡು ಮಕ್ಕಳು, ನಾ ಒಬ್ಬಕ್ಕೆ ನಾಯಿಗತೆ ದುಡಿಯೋದು. ಅಯ್ಯ ಹೆಣ್ಮಕ್ಳು ಹಚ್ಚಿದಾಳ ಈಕಿ, ಎಲ್ಲಿ ಹೆಣ್ಮಕ್ಳ ಇದ್ರೆ ಏನು ಅವ್ರನ್ನ ಮನೇನು ಮಾಡ್ತಾರೇನ? ಯವ್ವ ನೀ ಪೈಲ ಕುಂಡ್ ಬಾ, ಆಮೇಲೆ ಮಾತಾಡ್ನು ಬಾ, ಪೈಲ ಕುಂಡ್ ಬಾ ನೀ. ಬಾರ ನೀನು ಕುಂಡ್ ಬಾ. ಆಗ್ಯಾವ ಇಲ್ಲೋ ಮನೆಯನ್ನು ದಗದ? ಹ್ಞೂ ಒಂದು ಸ್ವಲ್ಪ ಆಗಿದಾವು, ಇನ್ನೊಂದು ಸ್ವಲ್ಪ ಅದಾಯವ ಲಕ್ಷ್ಮಿ ಅಕ್ಕ. ನಿನ್ನೂ ದಗದ ಎಲ್ಲ ಮುಗಿಸ್ಕೊಂಡ ಬಂದಿ ಆಮಲ? ಹ್ಞೂರ, ಎಲ್ಲ ಕೆಲಸ ಮುಗ್ದೈತಿ. ಇವತ್ತು ನನ್ನ ಮಗಳು ಮನ್ಯಾಗ ಅದ, ಅಕ್ಕಿ ಒಗ್ಯಾನ ಹೋಗಿತಾನಂದ್ರ ನಾನ ಬಂದೆ ನೋಡು ಹಂಗ ಅಡ್ಡಾಡ್ಕೋತ. ಓ ಹೌದನಾ? ಯಾಕ ಕಾವ್ಯ ಹೋಗಿಲ್ಲನ ಕೆಲ್ಸಕ್ಕ? ಇಲ್ಲ ಇವತ್ತು ಹೋಗಿಲ್ಲ, ಆಕಿಗೆ ಆರಾಮ ಅನ್ಸ್ವಾತ. ಯಾಕವ ನೆಗಡಿ ಕೆಮ್ಮ ಅದು ಬಂದೈತ್ಯಾ, ಅದಕ್ಕೆ ಹೋಗಿಲ್ಲ ಆಕಿ ಇವತ್ತು. ಹೌದು, ಮತ್ತು ನೆಗಡಿ ಬಂದೈತಂತಿ, ಜ್ವರ ಬಂದಾವಂತಿ, ಮತ್ತು ಪಾಪ ಹುಡಿ ಒಗ್ಯಾನ ಒಗ್ಯಾತೈತಿ. ಏ ಒಗ್ಯಾನಂದ್ರ ಏನು ಕೈಲೇ ಒಗ್ಯೋದಿಲ್ಲ ತಗೋ, ವಾಷಿಂಗ್ ಮಷಿನ್ದಾಗ ಹಾಕಿರ ತಾನ ಒಗದು ಹೊರಗೆ ಕೊಡ್ತೈತಿ, ಬರೇ ತೆಗೆದು ಒಣ ಹಾಕೋದು ಅಷ್ಟಲ್ಲ. ಓ ಹೌದಲ್ಲ, ನೀವು ವಾಷಿಂಗ್ ಮಷಿನ್ ತೊಗೊಂಡಿರ್ದ ನಂಗೆ ನೆನಪ ಇಲ್ಲ ನೋಡು. ಹ್ಞೂರ, ಈಗ ಒಂದು ಆರು ಏಳು ತಿಂಗಳ ಆತ್ಲ ತೊಗೊಂಡು. ಹೌದು ಹೌದು, ಹಂಗೆ ನೆನಪಿಲ್ಲ, ಬಂದಿಲ್ಲ ನಾ ನೋಡಾಕ ನೆನಪಿಲ್ಲ. ಚಲೋ ಆತು ತಗೋವ, ನಮ್ಮದು ಯಾವಾಗ ಆಕೈತಿ ಹೇಳ? ನನ್ನ ಔಷಧಾಗ ಐತೋ ಇಲ್ಲೋ ಯಾಮಲ್ ವಾಷಿಂಗ್ ಮಷಿನ ಫ್ರಿಜ್ಜ ತಗೋದು, ಬರೇ ಇನ್ನೊಬ್ಬರು ತೊಗೊಂಡಿದ್ದು ನೋಡೋದು ಆತು. ಅಯ್ಯ ಹಂಗ್ಯಾಕಂತಿಲೇ, ನಿಂದು ಟೈಮ್ ಬರ್ತೈತೆ ತಗೋ ತಗೊಳಕ್ಕೆ. ಈಗೇನ ಮಗ ದೊಡ್ಡವಾಗಿ ನೌಕರಿ ಹತ್ಲಿ, ಎಲ್ಲ ನಿನಗೆ ಏನು ಬೇಕು ಏನು ಬೇಡ ಎಲ್ಲ ತಂದಿರ್ತಾನೆ ನೋಡಕ್ಕೆ. ಹ್ಞೂರವ ನೋನು, ನಿನ್ನ ಬಾಯಿ ಹರಿಕೆಲೆ ಹಂಗ ಆಗಲಿ. ಕುಂಡವ ಚಾ ಮಾಡ್ಕೊಂಬರ್ತೀನಿ. ಏವಾ ಚಾ ಅದು ಏನು ಬೇಡ, ಬಾಯಲ್ಲಿ ಕುಂಡ್ ಬಾ, ನನಗೆ ನಿನ್ನ ಜೊತೆ ಮಾತಾಡೋ ಸಂಬಂಧ ಬಂದನ, ಬಾಯಲ್ಲಿ ಕುಂಡ್ ಬಾ. ಹೌದು, ನನ್ನ ಜೊತೆ ಮಾತಾಡೋಕೆ ಬಂದು ಏನವ ಅದು? ಅಯ್ಯ ಹೊಡಿಬಿಟ್ಟಿ, ಕುಂಡ ಬಾ ಹೇಳ್ತಾನ, ಏನು ಈಗ ಹೇಳ್ಬೇಕನ, ಬಾ ಬೈಲ ಕುಂಡ್ ಬಾ. ಅಯ್ಯೋ ಲಕ್ಷ್ಮಿ ಅಕ್ಕ ನಿಲ್ ಬಂದಿಲ್ಲ ಅಂತ ಒಲಿ ಮೇಲೆ ಇದು ಸಾರು ಕುದ್ಯಾಕಿತ್ತನ, ಬಂದ್ ಮಾಡಿ ಬರ್ತಾನಿಲ್ಲ. ಯಾರು ಬಂದಾರವ ಅದು ನಮ್ಮ ಮನೆಗೆ? ನಾ ಇಲ್ಲಂದ್ರ ಸಾಕ, ಒಟ್ಟು ಯಾರಂದ್ರೆ ಕರ್ಕೊಂಡ ಕುಂದತಾಳಾಕಿ. ಒಟ್ಟು ನಾ ಬಾಯಾಗ ಮಣ್ಣು ಹಾಕೊಂಡು ಹೋಗೋದೊಂದ ನೋಡತಾಳಾಕಿ ನನ್ನ ಸೊಸಿ. ಯಾವಾಗ ಹೋಗ್ತಾನೋ ಯಾವಾಗಿಲ್ಲ ಅದನ್ನ ಹಾದಿ ನೋಡದಾಳಾಕಿ. ಮಾಡ್ತಾನಿಲ್ಲ ಹಡಿ ಬಿಟ್ಟನ. ಓ ಲಕ್ಷ್ಮವ್ವ, ಏನವ ಲಕ್ಷ್ಮವ್ವ, ದೂರ ಬಂದಿಲ್ಲ? ಹ್ಞೂ ಬೇ, ಹಂಗ ಅಡ್ಡಾಡ್ಕೋತ ಬಂದಿನಿ ನೋಡ, ಗಿರ್ಜಿ ಏನು ಮಾಡತ್ತಾಳತ್ತ ಅಂತ. ಬಾ ಬೇ, ಎಲ್ಲಿ ಹೋಗಿದ್ದೀಯ? ಓ ಹೌದೇನಾ? ಹಾಂ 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 ಹಾಂ. ನಿನ್ನ ಗೆಳತಿ ಕಟ್ಟ ಬಾಳವ ನೀನು. ಆ ಈ ಸಾಯು ಮುದುಕಿನ ಎದಕ್ಕೆ ನೋಡಾಕ ಬರ್ತಿ ನೀನು? ನಿನ್ನ ಗೆಳತಿದಾಳು ಅದಕ್ಕೆ ಬರಾತಿ ಈಗ. ಏ ಹಂಗ್ಯಾಕಂತೀವಿ ನಿನ್ನವನ? ಹಂಗೇನಿಲ್ಲವ, ಹಂಗ ಸುಮ್ಮ ಅಡ್ಡಾಡ್ಕೋತ ಬಂದೀನಿ ನೋಡ. ಹ್ಞೂ ಹ್ಞೂ ಇರುವಾತ ತಗೋಯವ್ವ. ಎಲ್ಲದ ನನ್ನ ಸೊಸಿ? ಅಡುಗೆ ಮನ್ಯಾಗ ಅದೇನ ಗ್ಯಾಸ್ ಬಂದ್ ಮಾಡ್ತಾನಂತ ಹೋಗಿದಾಳವ. ಅಯ್ಯ ಬಂದೈತ್ಲಕ್ಕ ಇದ ಮುದುಕಿ. ಓ ಬಂದೇನಾ? ನಿನಗೆ ಹೇಳ್ತಿಗೆ ಚಾ ನಾಷ್ಟ ಏನ್ರ ಮಾಡಿ ಕೊಟ್ಟಿಯೋ ಇಲ್ಲೋ? ಏ ಬ್ಯಾಡವಾ, ಬ್ಯಾಡ, ನಂಗೇನು ಬೇಡ, ಎಲ್ಲ ನಾಷ್ಟ ಚಾ ಅದು ಮಾಡೇ ಬಂದನು. ಹಂಗವ ಮನ್ಯಾಗ ಜೀವಾಗ ಮುಸ್ವ ತೆಗಿತ, ಅದಕ್ಕೆ ಮಾತಾಡ್ಕೋತ ಕುಂದ್ಬೇಕು ಒಂದು ಸ್ವಲ್ಪ ಅತ್ತ ಬಂದೀನಿ ನೋಡುವ ಅಷ್ಟೆ. ಹೌದೇನಾ? ಆಯ್ತಾಯ್ತು, ಮಾತಾಡ್ಕೋತ ಕುಂದ್ರವ. ನಂದು ಯಾಕೋ ನಡ ಭಾಳ ನುಸಾತೈತಿ, ಹೋಗಿ ಒಂದು ಸ್ವಲ್ಪ ದಾಕ್ತನ. ಹಾಂ ಹಾಂ ಹೋಗಿ ಹೋಗಿ ಸೊಕಾಗ ಹೋಗ ಹೋಗ್ತಾನ ತಗೋರ. ಅಡಿಬಿಟ್ಟಿ ನನಗೇನು ಹೇಳ್ತಿ? ನನಗೇನ ಮಸ್ತ್ ಕಣ್ಣು ಕಾಣ್ತಾವ. ಹ್ಞೂ ಕಾಣ್ತಾವಲ್ಲ, ಮತ್ತೆ ನಾ ಎಲ್ಲಿ ನನ್ನತನು. ಆಯ್ತು ತಗೋ ಹೋಗ್ರಿ. ಹ್ಞೂ ಹ್ಞೂ ಒಂದು ಕಪ್ ಚಹಾ ಮಾಡ್ಕೊಂಬಾ ನನಗೆ, ಮತ್ತು ತಿನ್ನಕ್ಕೆ ಏನ್ರಿ ಬಿಸಿ ಬಿಸಿ ಮಾಡ್ಕೊಂಡು ಬಾ ನನಗೆ. ಹಾಂ ಹಾಂ ತಂದು ಕೊಡ್ತೇನೆ ತಗೋ ಹೋಗ್ರಿ. ಏನು ಲೇ ಗಿರ್ಜಿ, ಪಾಪ ನೀ ಮತ್ತೆ ಎಷ್ಟು ಸೊರಗೈತಿ ಏನ? ಏ ಪಾಪ ಮುಗ್ಯಾಕ ಮುಂದೆ ತಗೋವ ನಿಮ್ಮ ಅತ್ತಿಕಂತ. ಅಯ್ಯೇ ಲಕ್ಷ್ಮಿ ಅಕ್ಕ, ಎಲ್ಲಿ ಮುಗಿತೈತಿ? ನಾಟಕ ಮಾಡ್ತಾಳೆ ಹಂಗೆ. ಏನ ಅಯ್ಯ ಏನು ನಾಟಕ ಮಾಡ್ತಾಳಂತಿ ಪಾಪ, ನೋರನ್ನ ಗೊತ್ತಾಕೈತ್ವ ಪಾಪ ಭಾಳ ತ್ರಾಸಾಗೈತೆ ತಗೋಕಿ. ಹಾಂ ಇರೋದ್ ಬಿಡವ. ಹೇ ಅದೇನು ಹೇಳಕ್ಕಿದ್ದಲ್ಲ, ಹೋಗಿದ್ದ ಮುದುಕಿ ಮತ್ತ್ಯಾಕೆ ಬಂತು ಅನ್ನತ್ತೀರನ? ಹಂಗ ಏನು ಹೋಗಂಗಿಲ್ಲನ, ನೀವು ಹಂಗ ಹೋಗಾಕ ಹೋಗ್ಬ್ಯಾಡ್ರಿ. ನಾ ಮಾಡುವಂಥ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಾಕತ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಂಗೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ, ಹಂಗೆ ನಮಗೆ ಸಪೋರ್ಟ್ ಮಾಡಿರಿ. ನೀವು ನನಗೆ ಸಪೋರ್ಟ್ ಮಾಡಾಕತ್ರ ನನಗೆ ಇನ್ನೊಂದು ಸ್ವಲ್ಪ ವಿಡಿಯೋ ಮಾಡಾಕ ಹುಮ್ಮಸ್ ಬರ್ತೈತಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿರಿ. ಮತ್ತು ನಿಮಗೆ ಲಕ್ಷ್ಮಿ ಮನೆ ಕತೆ ಇಷ್ಟ ಆಗಾಕತ್ರ ಕಮೆಂಟ್ ಮಾಡಿರಿ. ಏ ಮುದುಕಿ, ಅವ್ರು ಮಾಡ್ತಾರ ಹೋಗ, ನೀ ಹೋಗಿ ಮಲ್ಕೋ ಹೋಗಿ, ನಡ ನುಸಾಯ್ತನತಿ, ಹೋಗಿ ಮಲ್ಕೋ ಹೋಗ. ಅಯ್ಯ ಅಡಿಬಿಟ್ಟಿ, ನಾ ಏನ ನಿನ್ನ ಜೊತೆ ಮಾತಾಡತ್ತನ ಏನ ನನ್ನ ಫ್ರೆಂಡ್ಸ್ ಜೊತೆ ಮಾತಾಡತ್ತನ? ಆತ್ ತಗೋರ ಯವ್ವ ತಾಯಿ, ಹೋಗಿ ಮಕ್ಕೋ ಹೋಗಿ, ನಡ ನುಸಾಯ್ತನಾತಿ, ಮಕ್ಕೋ ಹೋಗ, ಅವ್ರು ಸಬ್ಸ್ಕ್ರೈಬ್ ಮಾಡ್ತಾರ ಹೋಗು. ಹಾಂ ಆಯ್ತು ತಗೋ ಯವ್ವ, ಹೋಗ್ತಾನ. Thank you for watching.